ಅಮ್ಮ, ಅಮ್ಮ. ಚಿನ್ನ ಇದೆ ಕವ? ಅಮ್ಮ, ಅಮ್ಮ. ಯಾಕವ, ಯಾಕಂಗ್ ಅಳ್ತಾ ಇದ್ದಿ? ಅಮ್ಮ, ಅದೇ ಅವ್ರು ಕಾಣ್ದಂಗೆ 1 ಲಕ್ಷ ದುಡ್ಡು ಎತ್ಕೊಟ್ಟಿದ್ನಲ್ಲ ಸಂಘದಲ್ಲಿ, ಆ ವಿಷಯ ಗೊತ್ತಾಗೋಯ್ತು ಕಣಮ್ಮ ಅವ್ರಿಗೆ. ಯಾರು ಹೇಳ್ದವ್ರಂತೆ? ಯಾರು ನಿಮಗ ಹೇಳ್ದವ್ರು? ಅಯ್ಯೋ, ಮತ್ತೆ ಸಂಘದವ್ರು ಫೋನ್ ಮಾಡಿದ್ರು. ನಾನು ಎಷ್ಟು ಸತಿ ಹೇಳಿದೆ ನಿನ್ಗೆ, ಮುಂದ್ ಮುಂದೆ ಕಟ್ಬಿಡು, ನಾನು ಫೋನ್ ಬರ್ದಂಗೆ ಮಾಡು ಅಂತ ನಿನ್ಗೆ ಹೇಳಿದ್ದಿಲ್ವಲ್ಲ ಅದು. ಹೋಗು ಈಗ. ಗೊತ್ತಾಯ್ತು, ಫೋನಲ್ಲಿ ಮಾತಾಡ್ತಿದ್ದೆ, ಫೋನ್ ಕಿತ್ಕ ಮಾತಾಡಿದ್ರು. ಸಂಘದವ್ರು 1 ಲಕ್ಷ ದುಡ್ಡು ತಗೊಬಿಟ್ಟು ಕಟ್ಟಿಲ್ಲ ಅಂತಂದ್ರು. ಹೊಸಿ ಬೈನಿಲ್ಲ, ಯಾಕೆ ತಗೊಂಡೆ ನೀನು, ಯಾವ್ದು ತಗೊಂಡೆ, ಹಂಗೆ ಹಿಂಗೆ ಅಂದ್ಬಿಟ್ಟು, ನಂಗೆ ಕಾಣ್ದಂಗೆ ತಗೊಂಡಿದ್ಯಲ್ಲ ಅಂದ್ಬಿಟ್ಟು ಹೊಸಿ ಬೈನಿಲ್ಲ ಕಣಮ್ಮ. ಬೋದಿ ಮನೆಯಿಂದ ಹತ್ರ ಕಳಿಸ್ಬಿಟ್ಟೆ. ಅಯ್ಯೋ ಅಲ್ಲ ಕಂಚಿನು, ಹಂಗ ನೀವು ಮನೆಗೆ ರೆಡಿ ಮಾಡಿಸ್ತಕೊಂಡ್ ಸುಮ್ಕಿರಿ ಅಂತ ಹೇಳ್ದೆ ಕಣಮ್ಮ. ಹೇಳ್ದೆ, ಹೆಂಗ್ ಮನೆ ರೆಡಿ ಮಾಡಿಸ್ತು, ಇನ್ಯಾರಿಗೆ ಅದು, ನಮ್ಗೆ ಅಲ್ವಾ ಅಂತ. ಅದಕ್ಕೆ ನಿಮ್ಮವ್ವ ಹೆಂಗ್ ತಗಸ್ಕೊಂಡು ಗಂಡು ಗರ್ತಿತ್ತಾವು. ನನಗೊಂದು ಮಾತು ಹೇಳ್ದೆ, ನಂದು ಹೆಂಗ್ ತಗೊಟ್ಟೆ? ಇವತ್ತು ನಾನು ಕಾರಣಂಗೆ ಈ ಕೆಲಸ ಮಾಡಿದೀನಿ, ನಾಳೆಗೆ ಇನ್ನೊಂದು ಕೆಲಸ ಮಾಡ್ತೀಯ ನೀನು ಅಂದ್ಬಿಟ್ಟು ಮಗಿನೂ ಕಳಿಸ್ನಿಲ್ಲ ಕಣಮ್ಮ. ಮಾಡಿದ್ಬಿಟ್ಟು ಕಳಿಸ್ಬಿಟ್ಟ. ನಾನು ಕಣ್ ಮುಂದ್ಗಡೆ ನಿಂತ್ಕೊಬಿಡ, ನಿಂತ್ಕೊಂಡ್ರೆ ಕತ್ರಸಾಕ್ಬಿಡ್ತೀನಿ ಅಂದ್ಬಿಟ್ಟು ಮತ್ನೆ ತಗೊಬಿಟ್ಟೆ. ಎದ್ರಕಾಬಿಡ್ತು ನನಗೆ, ಅದಕ್ಕೆ ಬಂದ್ಬಿಟ್ಟೆ. ತಿಥಿ ಮಾಡೋಣ ಹಬ್ಬ ಮಾಡ ಅಲ್ಲಕನ್ ಮಗ, ನಾವ್ ಇನ್ಯಾರ್ಗೆ ಇನ್ಯಾರ್ಗೆ ಮಾಡ್ತಿದ್ದೋ ಅವನಿಗೆ ತಾನೇ ಮಾಡ್ತಿದ್ದಿದ್ದು. ನೋಡಿ ಎಷ್ಟ್ರ ಮಟ್ಟ ಬುದ್ಧಿ ಕಲ್ತಾನೆ ಅನ್ಬಿಟ್ಟು ದೊಡ್ಡ ಮುಂಡೆ ಮಗ. ಅಲ್ಲ ಹೇಳುವೆ ನೀನು. ಇನ್ನ ನಮ್ಮ ಅಮ್ಮ ಏನು ಎದೆ ಮೇಲೆ ಹಾಕಿಸ್ಕೊ ಹೋಯ್ತಿತ್ತಿಲ್ಲ, ಬುದ್ಧಿ ಮೇಲೆ ಹಾಕಿಸ್ಕೊಂಡು ಹೋಯ್ತಿತ್ತಿಲ್ಲ, ನಮಗೋಸ್ಕರ ತಾನೇ ಮಾಡ್ತಾ ಇರೋದಂತ ಹೇಳಕ್ಕಾಯ್ತಿತ್ತಿಲ್ಲ ನೀನು. ಹೊತ್ಕೊ ಬಂದಿದೆಯಲ್ಲ ಅವ್ನಿಗೆ ಎದ್ರಕೊಂಡು, ಅವ್ನಿಗೇನು ಎದ್ರಕೊಳ್ಳೋದು ನೀನು? ಇದೊಳ್ಳೆ ಸರಿ ಆಯ್ತಪ್ಪ. ಅಲ್ಲೇ ಇಟ್ಕೊಂಡು ಫೋನ್ ಮಾಡಿದೆ ನೀನು, ಬರೋನಲ್ಲ ನಾನು. ಏನು ಎದ್ರಕೆ? ಅಲ್ಲ, ನಾನೇನು ಏನು ಇನ್ನೊಂದು ಎಣ್ಣಿರೋದು ಇಲ್ಲ ಇನ್ನೊಂದು ಗಂಡಿರೋದು ಕೊಟ್ಬಿಡ್ತಾಳೆ ನಮ್ಮ ಮತ್ತೇನಕ್ಕೆ? ಓ, ಇಷ್ಟೆಲ್ಲ ರೆಡಿ ಮಾಡ್ಸಿರೋದು ಇನ್ಯಾರಿಗಂತೆ? ಅದೊಳ್ಳೆ ಸರಿ ಆಯ್ತು, ಅವನ್ನೇನು ಕೇಳ್ಬೇಕಂತೆ? ಅಲ್ಲೇ ಫೋನ್ ಮಾಡಿ ಇಟ್ಕೊಂಡು ನಾನು ಬರೋನಲ್ಲ. ಅಯ್ಯೋ ಅಮ್ಮ, ಹುಸಿ ಕೋಪ ಮಾಡ್ಕೊಂಡಿಲ್ಲ ಕಣಮ್ಮ. ಹಂಗಂದೆ ಇರು, ನಮ್ಮ ಅಮ್ಮನ ಫೋನ್ ಮಾಡ್ತೀನಿ ಅಂತ ಬಂದ್ರೆ ಅವಳನ್ನ ಕತ್ತರಿಸ್ತೀನಿ, ನಿನ್ನೂ ಕತ್ತರಿಸ್ತೀನಿ ಅನ್ಕೊಂಡು ಏನು ಮುಚ್ಚನ ತಕೊಂಡು ಓಡಾಡ್ತಿದ್ದ. ನನಗೆ ಗಾಬರಿ ಆಗ್ಬಿಡ್ತು. ನಾನು ಅದಕ್ಕೆ ಬಂದ್ಬಿಟ್ಟೆ ಕಣಮ್ಮ. ನನಗೆ ಬೇರೆ ಎದುರ್ಕಾಯ್ತಾ, ನೀನು ಯಾವ ಜನ್ಮಕ್ಕೂ ನಿನ್ನ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ ಅಂದ್ಬಿಟ್ಟು ಫೋನ್ ಮಾಡ್ಬೋದೆ. ನಾನು ಓಡ್ ಬಂದು ಬಸ್ ಹತ್ಕೊಬಿಟ್ನಲ್ಲ, ಆಗ ಬೈತಿದ್ದೆ, ಹೋಗಿದೆ ಹೊಂಟ ಹೋಗಿ, ಇನ್ಯಾವ ಕಾಲ್ಕು ನೀನು ನಮ್ಮ ಮನೆ ಒಳಗೆ ಕಾಲ್ ಹಾಕಂಗಿಲ್ಲ ನೀನು ಅಂತ ಎಲ್ಲವ ಹುಸಿ ಬೈದಿಲ್ಲ. ನಿನ್ನಿಂದ ನನ್ನ ಜೀವನನೇ ಹಾಳಾಗೋಯ್ತು ಕಣಮ್ಮ ನನಗೆ. ನಾನು ಹೇಳ್ದೆ ಅವತ್ತೇ, ನಮ್ಮ ಹೆಸರು ತಗೋಬೇಡ ನೀನು ಸಂಘವ ಅಂತ. ಕೂತ್ಕೋ ಬಾಯಿ ಮುಚ್ಕೊಂಡು. ನಿನ್ನಿಂದಲ್ಲ, ನಾನ್ ಮಾಡಕ್ ಬಂದಿದ್ದೆ. ಅದು ಏನಂಗ್ ಮಾತಾಡಿ ಚಿನ್ನು ನೀನು? ಏನಂದೆ ನೀನು? ಅಜ್ಜರ ಮನೆ ಒಳಗೆ ಕೂಡ್ನಿಲ್ಲ, ಅವ್ಳು ಕೂತ್ಕೊಳಕ್ ಹೋಗಿದ್ಕೆ ಬೋದ್ಲು. ಅವ್ರ ಮನೆಗಿನ್ ಚೆನ್ನಾಗಿ ರೆಡಿ ಮಾಡಿಸ್ನಿಲ್ಲ, ನನ್ನ ಮನೆಗೆ ಬರಕಿಲ್ಲ, ಹಬ್ಬಕ್ಕೆ ಬರಕಿಲ್ಲ ಅಂತ ನಾಟಕ ಆಡ್ದಳು ನೀನು. ಈಗ ನನ್ ಮೇಲೆ ಕೇಳ್ತಿದ್ಯಾ? ಹಾ, ತಕೊಡ್ತೀನಿ ಕಣಮ್ಮ, ನನ್ನ ಹೆಸರು ತಕಮ್ಮ ನೀನು ದುಡ್ಡ, ನಿನ್ ತಲೆಗೆಡ್ಸ್ಕೊಬೇಡ, ಕಟ್ಕೊಳ್ವೆ ಅಂತ ಅಂದೆ ತಾನೆ ನೀನು. ಏನೋ ಒಂದ್ ದಿವಸ ಹೆಚ್ಚು ಕಮ್ಮಿ ಆಯ್ತದೆ. ಅವ್ನ್ಗೆ ಹೆಂಗ್ ಕಾಣಂಗ್ ಮಡ್ಗಿದೆ ಫೋನ ನೀನು? ಅವ್ನ ಮುಂದ್ಗಡೆ ಯಾಕೆ ಮಾತಾಡ್ತಿದ್ದೆ ನೀನು? ಓ, ಮಾತಾಡ ಮಾಡೋದೆಲ್ಲ ಇವಳು ಮಾಡ್ಬಿಟ್ಟು ನನ್ನ ಮೇಲೆ ಕೇಳ್ತಾವಳೆ. ಸುಮ್ ಕೂತ್ಕೋ. ಬಂದು ಕರ್ಕೊಂಡೋರು ಕರ್ಕೊ ಹೋಯ್ತಾನೆ, ಕರ್ಕೊಂಡು ಹೋಗ್ದವ್ರು ಇರ್ತಾನಂತೆ. ನನ್ನ ಮೇಲೆ ಹೇಳ್ತಾ ಕೂತಿದ್ ನೋಡು. ನನ್ಗೆ ಎಷ್ಟು ಹಿಂಸೆ ಆಗದೆ ಗೊತ್ತಾ?
ಸಂಘದವ್ರು ದಿವಸಕ್ಕೆ 10 ಜನ ಬರ್ತಾರೆ. ನಿಮ್ಮ ಅಪ್ಪ ನೋಡಿದ್ರೆ 1,000 ರೂಪಾಯಿ ತಂದು ಬಿಸಾಕ್ಬಿಟ್ಟು ಏನು ಕಂಡು ಮಣ್ಣಂಗೆ ತಿರ್ತಾನೆ. ಒಂದ್ ದಿವ್ಸಕ್ಕೆ 1,000 ತಂದು ಕೊಟ್ಬಿಟ್ರೆ ಸಾಕಾಗ್ಬಿಡ್ತದೆ ಅಲ್ವಾ ಎಲ್ಲಕ್ಕೂ? 12 20ಕ್ಕೂ ಈರುಳ್ಳಿ ಏನು, ಬೆಳ್ಳುಳ್ಳಿ ಏನು, ಎಲ್ಲ ಸಾಮಾನು ಏನು, ಎಲ್ಲನೂ ಅದನ್ನೇ ಅದ್ರಲ್ಲೇ ತಗೋಬೇಕು. ಚೀಟಿ ಪಾಟಿನ ಅದ್ರಲ್ಲೇ ಕಟ್ಟಬೇಕು. ನನ್ನ ಕಷ್ಟ ಭಗವಂತ ಪ್ರೀತಿಯ ಕುಂತದೆ. ಅದಕ್ಕೆ ಒಂದು 2 ದಿವಸ ಲೇಟ್ ಆಗೋದು. ನಾನು ಹೇಳ್ಕೋಬೇಕಾಗಿತ್ತು ನೀನು ಒಂದು 2 ದಿವಸ ಲೇಟಾಗಿ ಕಟ್ತೀವಿ ಅಂದ್ಬಿಟ್ಟು. ಅಮ್ಮ, ನನಗಂತೂ ಯಾಕೋ ತುಂಬ ಬೇಜಾರಾಯ್ತದೆ ಕಣಮ್ಮ. ಅಪ್ಪ ಏನಂದದು ಏನು ಅಂತ. ಯಾಕಂದದು ಅಪ್ಪನಿಗೆ ಕೇಳಕ್ಕೋದಿ ನೀನು? ಏನು ಮಾತಾಡ ನೀನು, ಸುಮ್ಮನಿರು ನೀನು. ಸುಮ್ಮನೆ ನಾವು ಇಲ್ದೋರ್ ತಿಕ್ಕಿರ ಬಿಟ್ಕೊಂಡಂಗೆ. ಆಮೇಲೆ ನಿಮ್ಮ ಅಪ್ಪನ ಗೊತ್ತ ನನ್ನ ಬಿಟ್ಟದ ಅವಳ ಹೆಸ್ರಲ್ಲಿ ಯಾಕೆ ತೆಗಿಸ್ಕೊಂಡಿದ್ದೆ ಅನ್ಬಿಟ್ಟು ಆಮೇಲೆ ನಾವು ಗಂಡ ಹೆಂಡ್ತಿ ಜಗಳ ಆಡ್ಬೇಕಾಯ್ತದೆ ನಿನ್ನಿಂದವ. ಎಲ್ಲೂ ಇಲ್ಲ ಅಂತ ಅವ್ನು ಕುಟೆ ಹೇಳು. ಅವನು ಒಂದ್ ದಿವಸ ಹೋದ್ರು 9 ದಿವಸ ಕೆಲಸಕ್ಕೆ ಹೋಯ್ತಲ್ಲ ಸರಿಯಾಗಿ. ಯಾಕೆ ರೆಡಿ ಮಾಡಿಸ್ತೆ ನಿನ್ನ ಮನೆಯ, ಯಾಕೆ ಮಾಡಿಸ್ತೆ ಯಾಕೆ ಮಾಡಿಸ್ತೆ ಅನ್ಕೊಂಡು ಏನು ಜೀವ ತೆಗಿತಾ ಕುಂತವನೆ. ಏನನ್ನ ಅದೇ ಮ್ಯಾಕ್ ನಾನು ಬದಿ ಮ್ಯಾಕ್ ಹಾಕೊಂಡಿದ್ನ? ಅಲ್ಲಿ ದೊಡ್ಡವನ ಕೈಲಿ ತೆಗಿಸ್ಕೊಂಡಿನ ಸಂಘದವ್ರು ಅವರು ಬೇರೆ ಏನು ಜೀವ ತೆಗ್ದಾರಂತೆ. ದೊಡ್ಡವ ಬೇರೆ ಅವಳು ಫೋನ್ ಮಾಡಿ ಬೈತಾ ಕುಂತಿದ್ಲು. ಥೂ, ಹಾಳಾದ ಮುಂಡೆ ನಾನು ಸುಮ್ಮನೆ ಇರ್ಬೇಕಾಗಿತ್ತು. ಈ ಸುಮ್ಮನೆ ಯಾಕೆ ಇವೆಲ್ಲ ಬೇಕಾಗಿತ್ತು ನನಗೆ? ಸುಮ್ಮ ಬಾಯಿ ಮುಚ್ಕೊಂಡಿದ್ದೀರಿ, ಎಲ್ಲ ಸರಿಯಾಗಿರೋದು. ಸುಮ್ಮನೆ ಇರ್ನಾರ್ಕೆ ಹಿಂಗೆಲ್ಲ ಅನಾಹುತ ಮಾಡ್ಕೊಂಡಂಗೆ ಆಯ್ತು ಕಂತ ಹೋಗು. ನಿನ್ನ ಮಾತು ಕಟ್ಕೊಂಡು ನಾನು ಅದ್ಗೆಟ್ಟು ಹೋದೆ. ಹೆಂಗೋ ಇತ್ತು ಮನೆ, ಏನಾಗಿತ್ತು? ನನ್ನ ಮನೆಗೆ ಹಬ್ಬಕ್ಕೆ ಬರೋಕೆ ನೀನು ರೆಡಿ ಮಾಡ್ತಾರೆ. ಹಂಗಂದ್ಲು ಹಿಂಗಂದ್ಲು. ಅವಳಾರ ದುಡ್ಡಿತ್ತು, ಅಳಿ ಮನೆ ದುಡ್ಡಿತ್ತು, ಮಾಡ್ಕೊಂಡ್ಲು. ನಮ್ಗೇನು ಕೊಟ್ಬಿಟ್ಟೋಗಿಲ್ಲ ಮಾಡ್ಸ್ಕೊಳಕ್ಕೆ? ನೀನು ಒಳ್ಳೆ, ನೀನು ನಿನ್ನಿಂದನೇ ಅದ್ಗೆಟ್ಟೋಯ್ತು ಕಂತ ಹಾಕಿ. ಇವತ್ತು ಇವತ್ತು ಉಣ್ಣಕ್ಕೂ ನೆಮ್ಮದಿಲ್ದಂಗೆ ಆಗೋದು. ದಿವಸಕ್ಕೆ 10 ಜನ ಬಂದು ಸಂಘದವ್ರು ನಿಂತ್ಕೊತಾರೆ ಮನೆ ಮಕ್ಳಿಗೆ. ನನ್ಗೆ ಹೆಂಗೆ ಅನ್ಸ್ಬಾರ್ದು? ಅಲಕನಮ್ಮ, ನಾನೇನ ಬಂದು ನಾನೇನು ತಪ್ಪನ್ನ? ನನ್ಗೇನು ಗೊತ್ತಿತ್ತು ಹಿಂಗಾಯ್ತದೆ ಅಂದ್ಬಿಟ್ಟು. ನೀನು ಕರೆಕ್ಟಾಗಿ ಕಟ್ಕೊ ಹೋಯ್ತಿ, ಕರೆಕ್ಟಾಗಿ ಕಟ್ಕೊ ಹೋಯ್ತೀವಿ. ಅಪ್ಪ 1,000 ರೂಪಾಯಿ ಕೊಡ್ದ ತಿಂಗಳು 30,000 ರೂಪಾಯಿ ದುಡ್ಡು ಆಯ್ತದೆ ಅಂತ ಅಂದಲ್ಲ. ಇನ್ನೇನು ನಾನೇನು ಮಾಡಿದೆ ನಿನಗೆ? ಏನು ನಾನೇನು ಬಂದಿದ್ದಾನ ರೆಡಿ ಮಾಡಿಸು ಅಂತ ಅಂದೆ. ನಾಲ್ಕಂತೆ ಬದುಕಬೇಕು ನಾವು ಅಂದ್ಬಿಟ್ಟು, ಹಂಗನ್ಬಿಟ್ಟು ನಿನಗೆ ಹಿಂಗೆ ನನ್ನ ತಲೆ ಮೇಲೆ ತಗೊಬಂದು ಮಡ್ಗು ಅಂದ. ಮಗಿನೂ ಕಳ್ಸಿಲ್ಲ, ನನ್ನ ಮಗಿನ ಅನ್ಸ್ಕೊಂಡ್ರೆ ನನಗೂ ಕಳ್ಬೇಕಳಂಗಾಯ್ತದೆ. ನಿನ್ನಿಂದ ನನಗೆ ನೆಮ್ಮದಿನೇ ಇಲ್ಲ. ಕೂತ್ಕಲೆ ಬಾಯಿ ಮುಚ್ಕೊಂಡು ಏನ ನೀನು ತಿನ್ಕೊಂಡಿದ್ದನ್ಲೇ? ಆದ್ರೆ 1 ರೂಪಾಯಿ ಒಂದು 10 ರೂಪಾಯಿ ಕಡಲೆಪುರಿ ತಗೊಂಡು ನಾನು ತಿಂದಿಲ್ಲ ಕಂತ ಕೂತ್ಕೋ. ಯಾರನ್ನು ಮನೆ ಮನೆ ಅನ್ಕೊಂಡು ನನಗೇನು ಗೊತ್ತು ಈ ಪಟ್ಟಿ ಆಯ್ತದೆ ಅನ್ಬಿಟ್ಟು. ಏನೇ 2-3 ಲಕ್ಷ ತಲ ಆಯ್ತದೆ ಅಂದ್ರೆ 10 ಲಕ್ಷ ಕಂಟೆ ಹೇಳ್ಕೊಂಡು ಹೋಯ್ತು. ನೀನೇ ಆ ಸೋಫಾ ಸೆಟ್ಟು ಮೊದ್ಲಿದ್ದ ಚೆನ್ನಾಗಿದ್ದಿಲ್ವಾ? 50,000 ರೂಪಾಯಿ ಕೊಡ್ತಾ ಇರ್ಬೇಕು ಅಂತ ತಗೊಬಂದೆ. ಮನೆಗೆ ಅವೇ ಆಗ್ಬೇಕು, ಇವೇ ಆಗ್ಬೇಕು, 50 ಇಂಚು ಟಿವಿನೇ ಆಗ್ಬೇಕು ಅನ್ಕೊಂಡು ದೊಡ್ಡ ದೊಡ್ಡವನೇ ತಂದೆ. ಏರ್ಕೊಂಡಿದ್ದು ನಿನ್ನಿಂದನೇ ಸುಮ್ ಕೂತ್ಕೋ. ಮೊದ್ಲೇನು ಅಷ್ಟು ಖರ್ಚಾಗಿತ್ತಿಲ್ಲ. ಮನೆಗೆ ಆ ಐಟಮ್ ಬೇಕು, ವಾಷಿಂಗ್ ಮಿಷಿನ್ ಬೇಕು, ಫ್ರಿಜ್ ಬೇಕು, ಅದು ಬೇಕು, ಇದು ಬೇಕು ಅಂದ್ಬಿಟ್ಟು ಎಲ್ಲನೂ ತೆಗಿಸ್ಕೊಬಿಟ್ಟು ಈಗ ಹಿಂಗೆ ಮಾತಾಡ್ತಾ ಇದೆಯಾ ಸರಿಯಾ? ಮನೆ ಖರ್ಚಿಗೆ ಮನೆ ರೆಡಿ ಮಾಡ್ಸೋಕೆ ಎಷ್ಟು ಗನ್ಬರಿ ಆಗಿತ್ತು? ಏನು 3 ಲಕ್ಷ ದುಡ್ಡಾಗಿತ್ತು? ಅಷ್ಟು ಸರಿ ಆಯ್ತಿತ್ತಿಲ್ವಾ? ಆರಾಮ ಕಟ್ಕೊಂಡು ಹೋಗ್ಬೋದಾಗಿತ್ತು. ನೀನು ಫರ್ನಿಚರ್ ತಗೋಬೇಕು, ಅದು ತಗೋಬೇಕು, ಇದು ತಗೋಬೇಕು ಅಂದ್ಬಿಟ್ಟು ಈಗ ನನ್ನ ಮೇಲೆ ಕೇಳ್ತಿದ್ಯಲ್ಲ ಚಿನ್ನ ನೀನು. ಸಿಕ್ಕಿರ ಅಪ್ಪ ಅಪ್ಪ ಬಂದಾಗ ಹಂಗೆ ಅನ್ಗಿನ್ಬಿಟ್ಟಿಯೇ. ಆಮೇಲೆ ಅವನು ಮೊದಲೇ ಕುಣಿತಾನೆ. ಆಮೇಲೆ ಆಮೇಲೆ ಇದನ್ನು ಕೇಳ್ಕೊಬಿಟ್ರೆ ಇವಳನ್ನು ಸಿಕ್ಸವಳಲ್ಲ ಅಂದ್ಬಿಟ್ಟು ನನ್ನ ಬುಟ್ಟನ ನಿಮ್ಮಪ್ಪ ಉಗ್ದಿ ಉಪ್ಪಾಕ್ಬಿಡ್ತಾನೆ ಆಮೇಲೆ. ಕಾಣಕಂತೂ ಹೋಗ ಮತ್ತಗದು ಏನು ಮಾಡ್ಬೇಕು? ಕಾಣಕಂತೂ ತಲೆ ಕೆಟ್ಟೋದಂಗೆ ಆಯ್ತದೆ ನನಗೆ. ಮಗಿನೂ ಅಲ್ಲೇ ಇರ್ಸ್ಕೊಬಿಟ್ಟವನೆ. ಅಯ್ಯಯ್ಯ, ಇಸ್ಕೊಳ್ಳ ಹಾಕು, ಎಷ್ಟು ಇಸ್ಕೊಂಡು ಇಸ್ಕೊಂಡನು. ಮಕ್ಕಳು ಸಾಕಕ್ಕೆ ಮಕ್ಳಿಗೆ ಹತ್ರ ಏನು ತಿನ್ಬೇಕು ಅಂತ ಏನೋನೇನು ಏನ್ ಸಾಕು ಮಾಡ್ತಿದ್ದಿಲ್ಲ ನಿನ್ ಗಂಡ. ಸುಮ್ ಕೂತ್ಕೋ, 2 ದಿವಸ ನೋಡ್ಕೊಳಕ್ಕಾಗಿಲ್ಲ, ತಂದ್ಬಿಡ್ತಾನೆ ಕತೆ. ಮಕ್ಕಳು ಸಾಕೋದೇನ ಸುಲಭ ಅಲ್ಲ ಕತೆ. ಕಾಣಕ ನಮ್ಮ ಥೂ, ನಾನು ಆಳದ ಮುಂದೆ ನಾನು ಯಾಕಾರ ತೆಗೆದು ಕೊಟ್ನು. ಓಸಿ ಬೋದ್ನಮ್ಮ, ನಾನು ಕಾಣ್ದಂಗೆ ಯಾವಾರ ಮಾಡಿದ್ಯಲ್ಲ ನೀನು, ಯಾಕೆ ಮಾಡ್ದೆ ನೀನು ಅನ್ಕೊಂಡು ಒಂದು ಮಾತಾಡೋ ಒಂದು ಬಿಡ್ನಿಲ್ಲ ಕಣಮ್ಮ. ಬೀದಿಲಿ ನಿಂತ್ಕೊಂಡು ಮಾನಕಳ್ದು ಅಕ್ಕಪಕ್ಕದವರೆಲ್ಲ ಏನು ಓಸಿ ನೋಡ್ಕೊಂಡು ಹೇಗಿದ್ದಿತ್ತಿಲ್ಲ.
ನನಗೆ ಒಂಥರ ಬೇಜಾರಾಗೋಯ್ತು. ಥೂ, ನನಗೆ ಹಾಕ್ಬೇಕಾಗಿತ್ತು ಇವೆಲ್ಲವೇ. ಅಯ್ಯೋ ಥೂ, ಕರ್ಮ ತಗೆ. ಆಯ್ತು ಸುಮ್ಕಿರ್ತೀನಿ. ಏನೊಳೆ ನೀನು ಏನು ತೆಗೆದುಕೊಡ್ಬಾರ್ದು, ತೆಗೆದುಕೊಟ್ಟಿನಿ ನಂಗೆ ಅಳ್ಬೇಡ. 1 ಲಕ್ಷ ದುಡ್ಡಿಗೆ ನಾನು ಮಾಡೀನಿ ಕತೆ, ನಿನ್ನಿಂದ ಅದ್ಗೆಟ್ಟೋಗಿದ್ದು ಕತೆ. ಯಾಗೋ ನಾ ಸುಮ್ಮನಿದ್ದೆ. ಅಜ್ಜರ ಮನೆ ಹಂಗಂದ್ರು ಹಿಂಗಂದ್ರು, ನೀನು ರೆಡಿ ಮಾಡ್ಸ್ನೇಬೇಕು. ಅವ್ರ ಸೋಲಿ ಸಾಮಾನು ನಾವು ಇರ್ನೇಬೇಕು. ಯಾರೋ ಹೆಂಗೋ ಇರ್ತಾರೆ ಅಂದ್ರೆ ನಾವು ಹಂಗೆ ಇರಬೇಕು ಅನ್ನೋಕ್ಕಾಗದ? ಹಂಗೆ ಅನ್ಕೊಂಡು ಅನ್ಕೊಂಡೆ ನಮ್ದು ಹಿಂಗಾಗಿರೋ ನಮ್ಮ ಪರಿಸ್ಥಿತಿ. ಅಪ್ಪನ ಫೋನ್ ಮಾಡಿದ್ರಿ ಎತ್ನೇ ಇಲ್ಲ. ಅಯ್ಯೋ, ನೀನು ಬಾಯಿಲಿ ಹಿಟ್ಟಾಕ. ಅಲ್ಲ, ಅಪ್ಪನಿಗೆ ಫೋನ್ ಚಿನ್ನ ಚಿನ್ನ, ನಿಂಗೆ ಬುದ್ಧಿ ಇಲ್ವಾ? ನಿನ್ನ ತಲೆಲಿ ಏನು ತುಂಬ್ಕೊಂಡಿದ್ದದು? ಲದ್ದಿ ತುಂಬ್ಕೊಂಡಿದ್ದದ? ಅಪ್ಪನ್ ಗೊತ್ತಾದ್ರೆ ಉಗಿತದ ಅಷ್ಟೇ. ಯಾಕೆ ತಕೊಟ್ಟೆ ಅಂತ ನಿನ್ಗೂ ಉಗಿತಾನೆ, ಯಾಕೆ ತೆಗಿಸ್ಕೊಂಡೆ ನನಗೂ ಉಗಿತಾನೆ, ಮನೆಯಿಂದ ಹಚ್ಕೊಡ್ತಾನೆ ನನ್ನ. ಆ ಬೆಣ್ಣು ಸಿಕ್ಸಿದೆಯಲ್ಲ, ನೀನು ಸಿಗಕಂಡು ಸಾಯೋದಲ್ದನಿ ಅಂತ. ಓ ಒಳ್ಳೆ ಹಂಗಾಡ್ತಾಳೆ ನೋಡಿ, ಒಳ್ಳೆ ದಡ್ಡಡ್ಗೆ. ಅಪ್ಪನ್ಗೆ ಫೋನ್ ಗೀನ್ ಮಾಡ್ಬಿಟ್ಟು ಬಂದ್ಗಿಂದಾಗ ಹಂಗೆ ಅನ್ಗಿನ್ಬಿಟ್ಟು ಸುಮ್ಮನೆ ಬಾಯ ಮುಚ್ಕೊಂಡು ಸುಮ್ಮನೆ ಇರೋದ್ ಕಲಿ. ಅಲ್ಲಗೋ ನಮ್ಮ ಅಪ್ಪ ಮಗ ಇಲ್ಲ ಅಂತ ಕೇಳಿದ್ರೆ ಏನು ಹೇಳನೆ? ಅತ್ತೆರ್ ಮನದೇನು ಸುಮ್ಮನೆ ಅತ್ತೆರ್ ಮನೆ ಕರ್ಕ ಬಂದ ಜೊತೆಲಿ ಅತ್ತೆ ಕರ್ಕೊಂಡು ಹೋಗೋದೇನು, ಊರ್ಮಿಳತ್ತೆ ಮನೆದೇನು ಇನ್ನೇನು? ಸುಮ್ಮನೆ ಏನು ಉಸ್ರ ಎತ್ಬೇಡ ನೀನು, ಬಾಯಿ ಮುಚ್ಕೊಂಡು ಸುಮ್ಮನಿರು. ಓ, ಅವನು ಕುಡಿತಿದ್ದಿಲ್ಲ, ಈಗ ಒಂದೊಂಚೂರು ಕುಡಿಯೋದು ಬೇರೆ ಪಾಠ ಆಗವನೆ. ಆಮೇಲೆ ಕುಣಿತಾನೆ. ಅದೇ ಒಂದು ನೆವೆನ್ಕ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಬೀದಿಗೆ ಬರ್ಬೇಕಾಯ್ತದೆ. ಈಗ ಹೆಂಗೋ ಒಂದೊಂದು ಸಾವಿರ ರೂಪಾಯಿನಾರು ತಂದು ಕೊಡ್ತಾನೆ, ಅದನ್ನ ತಂದ್ಕೊಂಡಿಲ್ಲ ಅಂದ್ರೆ ಗೊತ್ತಾಯ್ತದೆ ನಮ್ಮ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು. ಇದಷ್ಟು ಕಾಲು ಚತ್ಬೇಕು ನಾವು. ಇಲ್ದ ಹೋದ್ರೆ ಈಗಲೇ ಮಾಡ್ಕೊಂಡಿವಿ ಬೆಟ್ಟದ ಗಾತ್ರ ಸಾಲ್ವಾ, ಆಮೇಲೆ ಹೋಗ್ಬಿಟ್ಟು ಎಲ್ಲ ಸೇರ್ಕೊಂಡು ಒಳಗೆ ಬೀಳ್ಬೇಕಾಯ್ತದೆ. ಏನಕ್ಕಂತ ಹೋಗಮ್ಮ, ನನಗೆ ಅಂತ ಏಟು ಹೊಡ್ದಾಗ ಗೊತ್ತಮ್ಮ, ಒಂದ್ ದಿವ್ಸ ನನ್ನ ಕೈಲಿ ಹೊಡ್ಸ್ಕೊಂಡಿದ್ದಿಲ್ಲ ನಾನು. ಆಯ್ತು ಆಯ್ತು, ಸುಮ್ಕಿರು, ಅಳ್ಬೇಡ, ಸುಮ್ಕಿರ್ ಚಿನ್ನು, ಅಪ್ಪ ಬರೋತ್ತಾಯ್ತು. ಸುಮ್ಕಿರು. ನಿಮ್ಮ ಅಜ್ಜಿ ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ. ಹಾಂ, ಅವಳು ಕಾಯ್ತಾವಳೆ, ಏನಾರ ಅದು ಸಾಕು ಅಂತ. ಹಿಂಗೇನಾರು ಸಿಕ್ಕಾಕೊಂಡ್ರೆ ಅವ್ರು ನಗಿಯೋರ್ಗೆ ಸರಿ ಆಯ್ತದೆ. ನೀನು ಏನು ಉಸ್ರ ಎತ್ತಕ್ಕೋಬೇಡ ನೀನು, ಸರಿಯಾ? ಸುಮ್ ಬಾಯ ಮುಚ್ಕೊಂಡು ಸುಮ್ಮನಿರು. ಏನು ಕಾಣ್ದೊಳಗೆ ಅಪ್ಪನಿಗೆ ಹೇಳ್ಬಿಟ್ಟು ಆಮೇಲೆ ಬುಟ್ಟನ ಅವನು, ಯಾವುದೇ ಕಾರಣಕ್ಕೂ ಹೇಳ್ಬೇಡ. ಸರಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.